ಸೊ ನಮ್ಮಲ್ಲಿ ಬೇಸಿಗೆ ಟೈಮಲ್ಲಿ ಎಲ್ಲ ಇಡೀ ನಾಗರಹೊಳೆ ಟೈಗರ್ ರಿಸರ್ವ್ ಎಲ್ಲೆಲ್ಲಿ ಕೆರೆಗಳು ಬತ್ತುತ್ತಾ ಇರ್ತದೆ, ಎಲ್ಲಿ ನೀರುಗಳ ಪ್ರಮಾಣ ಕಡಿಮೆ ಆಗುತ್ತೆ, ಮೇಯ್ನಾಗಿ ಅಲ್ಲಿ ಬರೋ ಅಂಥ ಕೆರೆಗಳಿಗೆ ಟ್ಯಾಂಕರ್ಗಳ ಮುಖಾಂತರ ಮತ್ತು ಫ್ರಿಂಜ್ ಏರಿಯಾದಲ್ಲಿ ರೈತರು ಕೂಡ ನಮಗೆ ಈ ಅವರ ಬೋರ್ವೆಲ್ಗಳಿಂದ ನೀರು ಕೊಡ್ತಾರೆ. ಆ ನೀರನ್ನ ತುಂಬಿಸಿ ಪ್ರಾಣಿಗಳು ಅದರ ಒಂದು ಆವಾಸ ಸ್ಥಾನ ಬಿಟ್ಟು ಹೋಗದೇ ಇರೋ ರೀತಿ ಕಾಪಾಡ್ಕೊಳ್ಳೋಕ್ಕೋಸ್ಕರ, ಯಾಕಂದರೆ ಅದು ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಈ ಮನುಷ್ಯ ಮತ್ತು ಪ್ರಾಣಿಗಳ ಸಂಘರ್ಷ ಆಗೋದು ಹೆಚ್ಚಾಗಿರ್ತದೆ. ಅದಕ್ಕೋಸ್ಕರ ಮತ್ತು ಪ್ರಾಣಿಗಳ ಒಳಗಡೆನೇ ಆ ಒಂದು ಟೆರಿಟೋರಿಯಲ್ ಫೈಟಿಂಗ್ ಆಗೋದು ಸಂದರ್ಭ ಜಾಸ್ತಿ ಬರುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಮತ್ತು ಅವಕ್ಕೆ ಮೂಲತಃವಾಗಿ ನೀರು ಬೇಕಾಗಿರೋದ್ರಿಂದ ಅವು ಅಲ್ಲೇ ಆ ನೀರನ್ನು ಕುಡಿದು ವಾಸಿಸಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು 3 ತಿಂಗಳು ನಾವು ಈ ಕಾರ್ಯವನ್ನು ಮಾಡ್ತೀವಿ.
ಎಷ್ಟು ಕೆರೆಗಳು ಇದೆ ಸರ್ ನಾಗರಹೊಳೆ ಪ್ರದೇಶದಲ್ಲಿ? ಎಷ್ಟು ಕೆರೆಗೆ ಬತ್ತೋಗಿದೆ?
ನಮ್ಮ ಕೆರೆಗಳಲ್ಲಿ ಅಂತಂದರೆ ನಿಮಗೆ ನಮ್ಮ ಅಂತರಸಂತೆ ವನ್ಯಜೀವಿ ವಲಯ ತಗೊಂಡ್ರೆ ಸುಮಾರು 18 ಕೆರೆಗಳು ಬರುತ್ತೆ. ಆ ಕೆರೆಗಳಲ್ಲಿ ಬತ್ತೋಗೋ ಅಂಥದ್ದು ಆಲ್ಮೋಸ್ಟ್ ಒಂದು 10 ಕೆರೆಯಷ್ಟು ಬತ್ತೋಗ್ತವೆ. ಇನ್ನು ಉಳಿದಂಥ ಕೆರೆಗಳಲ್ಲಿ ನಮ್ಮಲ್ಲಿ ಆಲ್ರೆಡಿ ಸೋಲಾರ್ ಪಂಪ್ಡ್ ಆಟೋಮೆಟಿಕ್ಕು ಇದಿದೆ, ಅಲ್ಲಿ ಯಾವಾಗಲೂ ಬೇಸಿಗೆಯ ಸಮಯದಲ್ಲಿ ನೀರು ತುಂಬ್ತಾನೆ ಇರುತ್ತೆ. ಉಳಿದು ಎಲ್ಲಿ ಫ್ರಿಂಜಲ್ಲಿ ಡ್ರೈ ಆಗೋಂಥ ಕೆರೆಗಳಿಗೆ ಮಾತ್ರ ನಾವು ಅದರಲ್ಲೂ ಮೇಯ್ನಾಗಿ ಬೇಕಾಗಿರೋಂಥ ಕೆರೆಗಳಿಗೆ ನೀರು ತುಂಬಿಸ್ತೀವಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.